ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಾಯಂಕಾಲ ಗಾರ್ಡನ್ ವರ್ಕ್ ಮಾಡ್ತಾಯಿದ್ದೀನಿ ಇವತ್ತು. ಇದು ದೊಡ್ಡದಾಗಿ ಬೆಳೆದಿರೋಂಥ ನಂದು ನುಗ್ಗೆ ಗಿಡ. ಆ್ಯಕ್ಚುಲಿ ಇದು ಗಿಡ ಹೆಂಗಾಗ್ಯದ ಅಂದರೆ ಹೂವೆಲ್ಲ ಜಾಸ್ತಿ ಬರ್ತವೆ, ಬ್ರ್ಯಾಂಚಸ್ ಬರ್ತಾಯಿಲ್ಲ, ಆಮೇಲೆ ಬಂದಿದ್ದ ಕಾಯಿ ನಿಲ್ತಾ ಇಲ್ಲ. ಸೊ ಅದಕ್ಕೆ ನೋಡೋಣ ಇವತ್ತು ರಿಪೋರ್ಟನ್ನು ಮಾಡೋಣ ಅಂಥೇಳಿ ಕಾಯಾಗತ್ತೀನಿ. ಇದು ಅದಕ್ಕಿಂತ ಮುಂಚೆ ಇಲ್ಲಿ ಮಾರ್ನಿಂಗ್ ಗ್ಲೋರಿ ಸೀಡ್ಸ್ ಬಿದ್ದುಬಿಟ್ಟು ಭಾಳಷ್ಟು ಗಿಡಗಳಾಗಿದ್ದಾವೆ. ಆ ಗಿಡಗಳನ್ನು ಸೊ ಫಸ್ಟ್ ಬೇರೆ ಕಡೆ ಹಾಕೋಣ ಫಸ್ಟ್ ಅಂಥೇಳಿ, ಅವು ಯಾಕಂದರೆ ಯಾವುದಾದ್ರು ಬೇರೆ ಕಲರ್ ಬಂದಿರ್ಬೋದು ಅಂತ ಅನ್ನೋ ಒಂದು ಆಸೆಗೋಸ್ಕರ ಇವನ್ನ ನಾನು ತಗೊಂಡು ಇಲ್ಲಿ ಒಂದು ಗ್ರೋ ಬ್ಯಾಗ್ನಾಗ ಹಾಕ್ಕೊತೀನಿ. ಸೊ ಪ್ಲಾಸ್ಟಿಕ್ ಕವರ್, ಗೋಧಿ ಹಿಟ್ಟಿನ ಪ್ಲಾಸ್ಟಿಕ್ ಕವರ್ನಾಗ. ಸೊ ಇವಾಗ ಇದು ಹೊರಗಡೆ ತೆಗೆಯೋದು ಒಂದು ದೊಡ್ಡ ಸಾಹಸ, ಬಟ್ ಮಾಡಲೇಬೇಕು ಇವಾಗ. ಫಸ್ಟ್ ಮೇಲೆ ಹಾಕಿರೋದು ಮಣ್ಣೆಲ್ಲ ಮಸ್ತ್ ಐತಾ, ಯಾಕಂದ್ರೆ ನಾನು ಹಂಗೆ ಗೊಬ್ಬರ ಅದು ಕೊಡ್ತಾ ಇರ್ತಿದ್ನಲ್ಲ, ಹಾಗಾಗಿ ಚಂದ ಐತಾ. ಬಟ್ ಇದು ಒಳಗಡೆದು ಇದು ತೆಗೆದ್ರೆ ಈಸಿಲಿ ಬಂದ್ಬಿಡ್ತು ಮೇಲಿಂದೆಲ್ಲ. ಬಟ್ ಒಳಗಡೆ ಹೆಂಗಿತ್ತು ಅಂದರೆ ಇದು ಫುಲ್ಲು ಗೊಬ್ಬರ. ಯಾಕಂದ್ರೆ ನಾನು ರೀಸೆಂಟಾಗಿಯೂ ತರಕಾರಿ ಮತ್ತು ಬಾಳೆಹಣ್ಣೆಲ್ಲ ತಂದು ಇದ್ರೊಳಗಡೆ ಹಾಕಿದ್ದೆ. ಸೊ ಅದೆಲ್ಲ ಕೊಳ್ತು ಚಂದ ಗೊಬ್ಬರ ಬೇರೆ ಆಗಿದೆ, ಮಣ್ಣು ಲೂಸ್ ಇತ್ತು. ಕೆಳಗಡೆದು ಮಾತ್ರ ಅಷ್ಟು ಸರಿಯಾದ ಮಣ್ಣು ಇರಲಿಲ್ಲ. ಆಲ್ಮೋಸ್ಟ್ ಅದು ತನ್ನ ಏನಂತಾರ ಮಣ್ಣಿನ ಒಂದು ಸಾರ ಎಲ್ಲ ಕಳ್ಕೊಂಡಿತ್ತು. ಹಾಗಾಗಿ ಆ ಮಣ್ಣು ಸರಿಗಿರಲಿಲ್ಲ. ಇಲ್ಲಿ ಆದರೂ ರೂಟ್ ಮಾತ್ರ ಕೆಳಗಡೆ ಬೆಳೆದೇ ಇಲ್ಲ, ಮಣ್ಣು ಸರಿ ಇಲ್ಲ ಅಂತೇನೋ ಗೊತ್ತಿಲ್ಲ, ಆ ರೂಟ್ ಮಾತ್ರ ಕೆಳಗಡೆ ಬೆಳೆದೇ ಇಲ್ಲ. ಸೊ ತೆಗೆದ್ಮೇಲೆ ಗೊತ್ತಾಯಿತು ರೂಟ್ಸ್ ಎಷ್ಟು ಕಮ್ಮಿ ಅಂದ್ರೆ ಕಮ್ಮಿ ಇದ್ದಾವೆ, ರೂಟ್ಸೇ ಬೆಳೆ ಡೆವಲಪ್ ಆಗಿಲ್ಲ ಮೇನ್. ನೋಡಿರಿ ಎಷ್ಟು ಕಮ್ಮಿ ಇದ್ದಾವೆ, ಎಲ್ಲೂ ರೂಟ್ಸೇ ಇಲ್ಲ. ಸೊ ಇದು ಪೂರ್ತಿ ಮಣ್ಣನ್ನು ತೆಗಿತೀನಿ, ಬಟ್ ಅದು ಮಣ್ಣು ಎಷ್ಟು ಸರಿ ಇರಲಿಲ್ಲ, ಕೆಳಗಿನ ಮಣ್ಣಂಗೆ ಅನ್ನಿಸ್ತು. ಸೊ ಭಾಳ ದಿವಸದಿಂದ ಹಾಗೆ ಬಿಟ್ಟಿದ್ದು ಇರೋಂಗೆ ಮಣ್ಣಿತ್ತು, ಬಟ್ ಅದರಲ್ಲಿ ಯಾವುದೇ ರೀತಿಯಾದಂಥ ಸಾರ ಇರಲಿಲ್ಲ, ಜಿಗಿಟ್ ಜಿಗಿಟಾಗಿತ್ತು ಇದಿಷ್ಟು ಮಣ್ಣು. ಸೊ ಇದನ್ನೊಂದು 2-3 ದಿನ ಬಿಸಿಲಿಗೆ ಹಾಕ್ತೀನಿ, ಬಟ್ ಮೇಲಿನ ಮಣ್ಣನ್ನು ಯೂಸ್ ಮಾಡ್ಬೋದು, ಯಾಕೆಂದರೆ ಅದೆಲ್ಲ ಕೊಳೆತು ಗೊಬ್ಬರ ಆಗಿದೆ ಅಂಥೇಳಿ ಅದನ್ನು ಯೂಸ್ ಮಾಡ್ಕೊತೀನಿ ನಾನು. ಅದಕ್ಕಿಂತ ಮುಂಚೆ ಇಲ್ಲಿ ನಾನು ಇನ್ನಷ್ಟು ನನ್ನ ಒಂದು ಇನ್ನೊಂದು ಕವರ್ನಾಗ ನಾನು ಗೊಬ್ಬರ ಮಾಡಿದ್ದೆ. ಅಂದರೆ ಗಾರ್ಡನ್ ವೇಸ್ಟ್ ಎಲ್ಲ ಹಾಕಿಬಿಟ್ಟು ಇಲ್ಲಿ ನೋಡ್ರಿ, ಅದರಲ್ಲಿ ಈ ಥರ ಎರೆಹುಳುಗಳಾಗಲಿ ಆಗಿದ್ದಾವೆ. ಸೊ ಈ ಒಂದು ಮಣ್ಣನ್ನು ಯೂಸ್ ಮಾಡ್ಕೊತೀನಿ ನಾನು. ಇದರಲ್ಲಿ ಗಾರ್ಡನ್ ವೇಸ್ಟ್ ಎಲ್ಲ ಇಲ್ಲಿ ಬಂದಿರೋಂಥ ವೇಸ್ಟ್ ಎಲ್ಲ ಹಾಕಿ ತುಂಬಿಸಿಟ್ಟಿದ್ದೆ ನಾನು. ಅದರಲ್ಲಿ ಇವಾಗ ಚೆಂದಾಗಿ ಅದು ಗೊಬ್ಬರ ಆಗಿ ರೆಡಿಯಾಗಿದೆ. ಅದರಲ್ಲಿ ಒಂದು ಸ್ವಲ್ಪ ಈ ಕುರಿ ಗೊಬ್ಬರ ಆ್ಯಡ್ ಮಾಡ್ಕೊತೀನಿ. ಆಮೇಲೆ ಈ ಮತ್ತು ಗಾರ್ಡನ್ ವೇಸ್ಟ್ ಈ ಥರ ತುಂಬಿ ತುಂಬಿ ಇಟ್ಟಿರ್ತೀನಿ. ಇದು ಮೊನ್ನೆ ರೀಸೆಂಟಾಗಿ ಮಾಡಿದ್ದು ನಾನು.
ಕ್ಲೀನ್ ಮಾಡಿದಾಗ ಇದನ್ನೆಲ್ಲ ತೆಗೆದು ಇಟ್ಕೊಂಡಿನಿ. ಇದನ್ನು ನಾನು ಈ ಗ್ರೋ ಬ್ಯಾಗ್ನಾಗ ನಾನು ರಿಪೋರ್ಟ್ ಮಾಡೋಣ ಅಂದ್ಕೊಂಡಿನಿ. ಹಾಗಾಗಿ ಈ ಕೆಳಗಡೆ ಫುಲ್ ಒಂದು ಲೇಯರ್ ಇದನ್ನೇ ಹಾಕಿರ್ತೀನಿ. ಸೊ ಗಿಡನೂ ಸ್ವಲ್ಪ ಕೆಳಗೂ ಹೋಗುತ್ತಾ ಒಂದು. ಇನ್ನೊಂದೇನೆಂದರೆ ಗ್ರೋ ಬ್ಯಾಗಲ್ಲಿ ಈಸಿಲಿ ನಾನು ರಿಪೋರ್ಟ್ ಮಾಡ್ಬೇಕಾದ್ರೆ ತೆಗಿಬೋದು. ಸೊ ಗ್ರೋ ಬ್ಯಾಗ್ ಆ ಕಡೆ ಈ ಕಡೆ ಬೆಂಡ್ ಮಾಡಿದ್ರೆ ಆಗುತ್ತಲ್ಲ, ಹಾಗಾಗಿ ಈಸಿಲಿ ಹೊರಗೆ ಬರುತ್ತೆ. ಬಟ್ ಈ 20 ಲೀಟರ್ ಕ್ಯಾನ್ನಾಗ <clears throat> permanent plant ಹಾಕಿ ರಿಪೋರ್ಟ್ ಮಾಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಗಿಡ ಹೊರಗೆ ತೆಗಿಯೋದೇ ಒಂದು ದೊಡ್ಡ ಸಾಹಸ ಕೆಲಸ ಆಗಿರುತ್ತೆ. ಆಮೇಲೆ ಒಂಚೂರು ಈ ಗೊಬ್ಬರ ರೆಡಿಯಾಗಿರೋಂಥ ಗೊಬ್ಬರ, ಸ್ವಲ್ಪ ಗೋಟ್ ಮೆನ್ಯೂರು ಮತ್ತು ಈ ಮಣ್ಣು, ಇಷ್ಟನ್ನೇ ಯೂಸ್ ಮಾಡ್ತೀನಿ. ಆಲ್ರೆಡಿ ಇದರಲ್ಲಿ ಇದು ಇದೆ, ಸ್ಯಾಂಡೇನು ಹಾಕೋ ಅವಶ್ಯಕತೆ ಇಲ್ಲ. ನಿಮ್ಮ ಮಣ್ಣು ಜಿಗಿಟಾಗಿದ್ದರೆ ಸ್ಯಾಂಡನ್ನು ಹಾಕಬೇಕು. ನಾನು ಗೊಬ್ಬರ ಮತ್ತು ಈ ಗೊಬ್ಬರ ತಯಾರಾದಂಥ ಮಣ್ಣು ಇವೆರಡನ್ನೇ ಯೂಸ್ ಮಾಡ್ಕೊಂಡೀನಿ. ಗೊಬ್ಬರದಲ್ಲಿ ಜಿಗಿಟಿನ ಪದಾರ್ಥ ಅಷ್ಟಿರೋದಿಲ್ಲ, ಹಂಗಂದರೆ ಮಣ್ಣಲ್ಲಿರೋಷ್ಟು ಜಿಗಿಟು ಗೊಬ್ಬರದಲ್ಲಿರೋದಿಲ್ಲ, ಅದು ತಾನೇ ಲೂಸ್ನೆಸ್ ಕೊಟ್ಟಿರುತ್ತೆ. ಆಮೇಲೆ ನನ್ನ ಮಣ್ಣು ಹಳೇದಾಗಿರೋದ್ರಿಂದ ಆ ಮಣ್ಣಲ್ಲಿ ಕೂಡ ಸಾಕಷ್ಟು ಆ ಒಂದು ಉಸುಕಿನ ಅಂಶ ಇದೆ. ಹಾಗಾಗಿ ನಾನು ಹಾಕವಲ್ಲೆ ಇವಾಗ ನಾನು ಎಕ್ಸ್ಟ್ರಾ ಉಸುಕು. ಇಲ್ಲಾಂದರೆ ನಿಮ್ಮ ಮಣ್ಣು ಭಾಳ ಜಿಗಿಟಿತ್ತು, ನೀವು ಹೊಸ ಮಣ್ಣು ತಂದಿದ್ರಂದರೆ ಸ್ಯಾಂಡ್ ಕಂಪಲ್ಸರಿ ಹಾಕಲೇಬೇಕು. ಮತ್ತು ಕೋಕೋಪೀಟ್ ಹಾಕಿದರೆ ಹಾಕ್ಬೋದು. ಸಮ್ಮರ್ ಇತ್ತಂದರೆ ಸಮ್ಮರಲ್ಲಿ ಹೆಲ್ಪ್ ಆಗುತ್ತೆ ಕೋಕೋಪೀಟು. ನಾನು ಕೋಕೋಪೀಟ್ ಹಾಕವಲ್ಲೆ. ಆದರೆ ಸ್ವಲ್ಪ ದಿವಸ ಹೋಗಲಿ, ಒಂದು 2-3 ದಿವಸ ಆದಮೇಲೆ ಇದು ಸೆಟ್ ಆದಮೇಲೆ ನಾನು ಇದ್ರ ಮೇಲೆ ಆ ತೆಂಗಿನ ನಾರುಗಳನ್ನೆಲ್ಲ ತಂದಿಡ್ತೀನಿ. ಈಗ ಆಲ್ರೆಡಿ ನಾನು ತೆಂಗಿನ ನಾರುಗಳನ್ನು ತರಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಗಾರ್ಡನ್ನಾಗ ಅಲ್ಲಿ ಅಲ್ಲಿ ಅವನ್ನ ಹಾಕ್ತೀನಿ, ಸ್ವಲ್ಪ ನೀರು ಸ್ಟೋರ್ ಮಾಡಿಕೊಂಡು ತಂಪನ್ನು ಗಿಡಗಳಿಗೆ ಕೊಟ್ಟರೆ ಸಾಕು ಅನ್ನೋ ಇದ್ರಲ್ಲಿ. ಸೊ ಗಿಡ ಎಲ್ಲ ಬೆಳಿಲಿಕ್ಕತ್ತದೆ, ಬ್ರ್ಯಾಂಚಸ್ ಕಮ್ಮಿ ಬಂದವೆ, ಬಟ್ ಹೂವು ನಿಲ್ತಾ ಇಲ್ಲ. ಹಾಗಾಗಿ ಇದಕ್ಕೆ ನಾನು ಅರ್ಜೆಂಟಾಗಿ ರಿಪೋರ್ಟ್ ಮಾಡಿಕೊಂಡೆ. ಸೊ ಇದನ್ನ ಒಂದು ಸೈಡಲ್ಲಿಟ್ಟು ಯಾವ ಜಾಗದಲ್ಲಿ ಅದೇ ಜಾಗದಲ್ಲಿ ಇಟ್ಟು ನೀರು ಹಾಕಬೇಕು. ಯಾಕಂದರೆ ಒಂದು 2-3 ದಿನ ಸ್ವಲ್ಪ ಬಿಸಿಲು ಕಮ್ಮಿ ಇರೋ ಜಾಗದಲ್ಲಿ ಇಡಬೇಕಾಗತ್ತೆ ನಾನು ಅದಕ್ಕೆ. ಆಮೇಲೆ ಇದೊಂದು ಪಾಟಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಬಂದಿದ್ದರು, ಫುಟ್ಬಾಲ್ ಇಲ್ಲಿ ಬಲ್ಬ್ಸ್ ಬೇಕಂದರು. ಸೊ ಇದು ಪಾಟಲ್ಲಿ ತೆಗೆದುಕೊಟ್ಟಿದ್ದೆ ನಾನು. ಆಮೇಲೆ ಇದರಲ್ಲೂ ಇವಾಗ ಸೀಸನೆಲ್ಲ ಇನ್ನೇನು ಬರುತ್ತಾ ಅಂಥೇಳಿ ನಾನು ಸ್ವಲ್ಪ ಎಲ್ಲ ತೆಕ್ಕೊಂಡು ಇದರಲ್ಲೇ ಸ್ವಲ್ಪ ಕಂಪೋಸ್ಟ್ ಹಾಕಿ ಇದೇ ಗಡ್ಡಿನ ಡಿಸ್ಟರ್ಬ್ ಮಾಡ್ಲಾರ್ದಂಗೆ ಹಾಗೆ ಇಟ್ಬಿಡ್ಬೇಕಂತ ಡಿಸೈಡ್ ಮಾಡೀನಿ. ಯಾಕಂದರೆ ಡಿಸ್ಟರ್ಬ್ ಮಾಡಿದ್ವಿ ಅಂತಂದರೆ ಹೂವು ಬರೋ ಚಾನ್ಸಸ್ ಕಮ್ಮಿ ಅದೇ. ಹಾಗಾಗಿ ಆಲ್ಮೋಸ್ಟು ನನ್ನ ಬಲ್ಬ್ಸ್ ಹೆಂಗಿದಾವೆ ಅಂದ್ರೆ ದಪ್ಪ ದಪ್ಪವಾಗಿದ್ದಾವೆ, ಭಾಳ ವರ್ಷದಿಂದ ಇದಾವಲ್ಲ, ಹಾಗಾಗಿ ದಪ್ಪ ಅದಾವೆ. ಆಮೇಲೆ ಮಲ್ಟಿಪ್ಲೈನು ಜಾಸ್ತಿನೇ ಆಗಿದಾವೆ. 2 ಪಾಟಲ್ಲಿ ಫುಟ್ಬಾಲ್ ಲಿಲ್ಲಿ ಐತೆ, ಉಳ್ದೆಲ್ಲ ಅಮೆರ್ಲೆಸ್ ಲಿಲ್ಲಿ ಇದೆ. ಅಮೆರ್ಲೆಸ್ ಲಿಲ್ಲಿ ಆಲ್ರೆಡಿ ಇವಾಗ ಹೂ ಬರ್ಲಿಕತ್ತಾವ. ಸೊ ತೋರಿಸಿದ್ದೀನಿ ನಿಮ್ಗೆ ಎಷ್ಟೊಂದು. ಇಲ್ಲಿ ಕೆಳಗಡೆನೂ ನಾನೊಂದು ಸ್ವಲ್ಪ ಈ ಗಾರ್ಡನ್ ವೇಸ್ಟ್ ನಾನು 2-3 ದಿವಸದಿಂದ ಸರಿ ಕ್ಲೀನ್ ಮಾಡೀನಿ ಗಾರ್ಡನ್ನು. ಹಾಗಾಗಿ ಈ ವೇಸ್ಟ್ ನನಗೆ ಈಸಿಲಿ ಸಿಕ್ಕ್ಯದ. ಇಲ್ಲಾಂದ್ರೆ ನಾನು ಯಾವುದನ್ನು ಚೀಲದ ಹಾಕಿ ಆಲ್ಮೋಸ್ಟ್ ಗೊಬ್ಬರ ಆಗೋ ಲೆವೆಲಿಗೆ ಬಂದ್ಬಿಡ್ತದೆ. ಸೊ ಇದು ಬಲ್ಬ್ಸ್ ಇರೋಂಥ ಮಣ್ಣು. ನಾನು ಅದಕ್ಕೆ ಡಿಸ್ಟರ್ಬ್ ಮಾಡ್ಲಾರ್ದಂಗೆ ಅದ್ರ ಮೇಲೆ ಮಾತ್ರ ಹೊಸ ಮಣ್ಣು ಮತ್ತು ಗೊಬ್ಬರನ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಆಯ್ತು ನಾನು ಇದಾಯಿತು ಕೆಲಸ, ಇದಿಷ್ಟು ಮಾಡ್ಕೊಂಡ್ಬಿಟ್ಟೆ. ಆಮೇಲೆ ಗಾರ್ಡನ್ನ ಹೀಗೆ ಸಣ್ಣ ಪುಟ್ಟ ಏನಿರ್ತಾವೋ ಅದನ್ನೆಲ್ಲ ಮಾಡ್ಕೋಬೇಕು. ಇದಾದಮೇಲೆ ನಾನು ಮಲ್ಬೆರಿ ಗಿಡದ ಕಟಿಂಗ್ ಮಾಡಬೇಕು. ಅಷ್ಟರಲ್ಲಿ ಸ್ವಲ್ಪ ಕತ್ಲಿ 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 ಆಗ್ಲಿಕತ್ತಿತ್ತು. ಹಾಗಾಗಿ ಏನಾಯಿತು ಅಂದರೆ ವೀಡಿಯೋ ಕ್ಲಿಯರಾಗಿ ಬರಲಿಲ್ಲ. ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಲಿಲ್ಲ. ಬಟ್ ಕಟಿಂಗ್ ಮಾಡೀನಿ ಮಲ್ಬೆರಿ ಗಿಡದ್ದು. ಆಮೇಲೆ ಸಣ್ಣ ಸಣ್ಣ ಕೋಲಿಯಸ್ ಕಟಿಂಗ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಗೊಬ್ಬರ ಈ ಥರ ಎಲ್ಲ ಗಿಡಗಳಿಗೆ ನಾನು ಗೊಬ್ಬರನೂ ಕೊಟ್ಕೊಂಡಿನಿ. ಸ್ಪೆಷಲಿ ರೋಸ್ ಪ್ಲ್ಯಾಂಟ್ಸು, ಈ ಬಲ್ಬ್ಸ್ ಈಗೇನು ಸೀಸನ್ ಸ್ಟಾರ್ಟ್ ಆಗಿರುತ್ತಲ್ಲ, ಹಾಗಾಗಿ ಈ ಎಲ್ಲ ಬಲ್ಬ್ಸ್, ಅಮರ್ಲೆಸ್ ಲಿಲ್ಲಿ ಬಲ್ಬ್ಸು, ಆಮೇಲೆ ಸುಗಂಧರಾಜದ್ದು, ಸೊ ಅದರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ನಾನು ಗೊಬ್ಬರ ಕೊಟ್ಕೊಂಡು ಬಂದೀನಿ. ಯಾಕಂದರೆ ಬಲ್ಬ್ಸ್ಗಳಲ್ಲಿ ಈಗ ಆಲ್ರೆಡಿ ನನ್ನ ಹತ್ರ ಎಲ್ಲದರಲ್ಲೂ ಹೂ ಬರೋಕ್ಕೆ ರೆಡಿಯಾಗಿದೆ. ಅದಕ್ಕೆ ಎಲ್ಲದಕ್ಕೂ ಫಸ್ಟ್ ಆ ಕೆಲಸ ಮಾಡ್ಕೊಂಡಿದ್ದು ನಾನು. ಸೊ ಮಗಳು ವೀಡಿಯೋ ಮಾಡ್ಲಿಕ್ಕತ್ತಾಳ, ಕಂಟಿನ್ಯೂ ಆಗಿ ವೀಡಿಯೋ ಮಾಡ್ಕೊಂತ ಎಲ್ಲೆಲ್ಲೋ ಹೋದ್ಲು. ಆಮೇಲೆ ಇದೆಲ್ಲ ನೋಡ್ರಿ, ಅಮರ್ಲೆಸ್ ಲಿಲ್ಲಿದು ಹೂಗಳು ಸ್ಟಿಕ್ಸ್ ಎಲ್ಲ ಬರ್ಲಿಕ್ಕತ್ತವ. ಸೊ ನೋಡಿರಿ, ಕಂಪ್ಲೀಟ್ ಇವತ್ತಿನ ವೀಡಿಯೋ ನನ್ನ ಮಗಳು ಮಾಡಿರೋದು. ಅದು ಫ್ಲವರ್ ಬಿಟ್ಟು ಹೋಗಿದೆ. ಇದು ಸ್ಟಿಕ್ಸ್ ಆಲ್ಮೋಸ್ಟ್ ಎಲ್ಲ ಪಾಟಲ್ಲಿ ಎರಡೆರಡು ಮೂರು ಮೂರು ಆಲ್ರೆಡಿ ಇವಾಗ ರೆಡಿಯಾಗಿ ಬರಾಕತ್ತಾವು. ಸೊ ಇದಕ್ಕೆಲ್ಲ ಗೊಬ್ಬರ ಕೊಟ್ಕೊಂಡಿನಿ ನಾನು. ಇದಾದಮೇಲೆ ಈ ರೋಸ್ ಪ್ಲ್ಯಾಂಟಿಗೂ ಗೊಬ್ಬರ ಕೊಟ್ಟೆ. ಅಷ್ಟೊತ್ತಿಗೆ ರಾತ್ರಿ ಆಯಿತು. ರಾತ್ರಿ ಆಗೋ ಸ್ವಲ್ಪ ಅಂದರೆ ಕ್ಯಾಮ್ರಾ ಕ್ಯಾಪ್ಚರ್ ಮಾಡ್ತಾ ಇರಲಿಲ್ಲ, ಸ್ವಲ್ಪ ಬೆಳಕಿತ್ತು. ಆಮೇಲೆ ಅದರಲ್ಲಿ ನಾನು ಈ ಕಟಿಂಗ್ ಎಲ್ಲ ಮುಗಿಸ್ಕೊಂಡೆ ಹೋದೆ ಎಲ್ಲ. ಯಾಕಂದರೆ ನಾನು 3 ದಿವಸದಿಂದ ಅನ್ಕೊತಾನೆ ಇದ್ದೆ ಕಟಿಂಗ್ ಮಾಡಬೇಕದು ಅಂಥೇಳಿ, ಆಗ್ತಾ ಇರಲಿಲ್ಲ. ಹಾಗಾಗಿ ಸೊ ಬರ್ರಿ, ಆಕಿನ ಮಾತು ಕೇಳಿ ಬರ್ರಿ ಸ್ವಲ್ಪ. ನನ್ನ ಮಗಳ ಮಾತು.
ಮಕ್ಕೊಂಡದ್ ನೋಡ್ರಿ. ನೋಡ್ರಿ ಹೆಂಗೈತ್ರಿ. ಏ ರೋಸಿ, ಇದರ ಹೆಸರು ರೋಸಿ ನೋಡ್ರಿ. ಮಕ್ಕೊಂಡದ ಉಂಡೆ, ಸಂಡೆ ಮಂಡೆ ಉಂಡೆ ಮಕ್ಕೊಂಡೆ ಇರ್ತದಲ್ರಿ. ಅದ್ ಜೋಕ್ ಮಾಡಿ ಇವ ಮಾಡಿಟ್ಟನ್. ಸಂಡೆ ಮಂಡೆ ಉಂಡೆ ಮಕ್ಕೊಂಡೆ, ಸಂಡೆ ಮಂಡೆ ಉಂಡೆ ಮಕ್ಕೊಂಡೆ. ಲೇ ಏ ಮಗ್ನೆ, ಎದ್ದೇಳ್ತಿಲ್ಲ. ಮಕ್ಕ ಮಕ್ಕ ನೋಡ್ರಿ ಗಿಡಗಳು, ಇವೆಲ್ಲ ಗಿಡಗಳು ನಮ್ಮ ಮಮ್ಮಿ ಬೆಳೆಸಿಟ್ಟಾರೆ. ನೀರು ಹಾಕಿಟ್ಟಿದ್ವಿ ನೀವು ವಿಡಿಯೋ ಮಾಡೋಕ್ಕಿಂತ ಮುಂಚೆ. ನೋಡ್ರಿ ಎಲ್ಲ ಹೆಂಗ್ ಬೆಳಕತ್ತಾವ ನೋಡ್ರಿ. ಇದು ಒಂದು ಫ್ಲವರ್ ಬೆಳೆದಿದ್ದೆ, ಫ್ಲೇವರ್ ಆಗಿ ನೀಟಾಗ ಫ್ರೆಶ್ ಆಗಿ ಬಂದದ್ ನೋಡ್ರಿ. ಇಲ್ಲಿ ಬಿ ಆಗತ್ತದೇನ್ರಿ, ಹೆಂಗಾಗ್ಯದ ನೋಡ್ರಿ. ಜನ ನೋಡ್ರಿ.